ಹೌದು.
ಪರಮ ಪಾವನ ಕ್ಷೇತ್ರ ಪುಣ್ಯಭೂಮಿ
ಹೌದು.
ನೆಲೋಗಿ ಗ್ರಾಮದಲ್ಲಿ
ಹೌದು ಹೌದ್ರಿಪ್ಪ.
ಬೀರದೇವರನ್ನ ಮನೆಯಲ್ಲಿ ಮಾಡಿಕೊಂಡು
ಹಾ ಬರಮಾಡಿಕೊಂಡು
ಈ ಒಂದು ಶುಭ ಸಂಜೆಯ ಕಾರ್ಯಕ್ರಮದಲ್ಲಿ
ಹೌದು ಹೌದ್ರಿಪ್ಪ.
ಕೂಡಿರುವಂತ ಎಲ್ಲ ಧರ್ಮದ ಎಲ್ಲ ಗುರು ಹಿರಿಯರಿಗೂ ಕೂಡ
ಹಾ ಹಾ ಏನು ಮಾಡೋದಾದ್ರಿಪ್ಪ? ಕಡದಮ್
ಎಲ್ಲವನ್ನ ಇದು ಎರಡನೇ ಸಂದಿನ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸಿ
ಸಲ್ಲಿಸಿ
ಜ್ಞಾನಿಗಳಾಗಿರ್ತಕ್ಕಂಥವ್ರು ಒಂದು ಮಾತು ಬಹಳ ಸುಂದರವಾಗಿ ಹೇಳ್ತಾರ.
ಏನ್ ಹೇಳಿದ್ರಿಪ್ಪ ಮಾತ?
ಆನೆ ಕುದುರೆ ಭಂಡಾರವಿರ್ತೊಡೇನು, ಆನೆ ಕುದುರೆ ಭಂಡಾರವಿರ್ತೊಡೇನು ತಾನೊಂಬುದು ಪಡಿಯಕ್ಕಿ, ಮಲಗುವುದು ಅರ್ಧ ಮಂಚ ಒಂದಾವಿನ ಹಾಲು, ಕೈ ಹಿಡಿದ ಮಡದಿ ಪರರ ಸಂಘ, ಪ್ರಾಣ ವಾಯುವಿನ ಸಂಘ, ಸಾವಿನ ಸಂಗಡ ಯಾರೂ ಇಲ್ಲ ನಿಕ್ಕಳಂಕ ಮಲ್ಲಿಕಾರ್ಜುನ ಅಂತ ಹೇಳಿದ್ರು.
ಹಾ ಹಾ ಹೌದ್ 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 ಆಹಾ ಹೌದ್ ಹೌದ್ರಿಪ್ಪ ಹೌದ್. ಹೌದ್ ಹೌದ್ರಿಪ್ಪ. ಇದೇ ಮಾತನ್ನ ಯಾಕೆ ಹೇಳಿದ್ರು?
ಇದು ಹನ್ನೆರಡನೇ ಶತಮಾನದೊಳಗ ಮೋಳಿಗ ಮಾರಯ್ಯ ಹೇಳಿರ್ತಕ್ಕಂಥ ಮಾತ.
ಹೌದ್ ಹೌದ್ರಿಪ್ಪ ಹೌದ್
ಆನೆ ಕುದುರೆ ಭಂಡಾರವಿರ್ತಡೇನು ತಾನೊಂಬುದು ಪಡಿಯಕ್ಕಿ.
ಹೌದ್ ಹೌದ್ ಪಡೆಯಕ್ಕೆ.
ಕರೆ ಊರೊಳಗ ರಗಡು ಶ್ರೀಮಂತದಾನ, ನೂರ ಎಕರೆ ಜಮೀನದ ಕಡೆ ನೂರಾರು ಚೀಲ ಜ್ವಾಳ ಗೋಧಿ ಮನಿ ಒಳಗ ತಪ್ಪಿ ಹೊಡೆದಾನ ಎಲ್ಲವಣ್ಣ.
ಆಹಾ ಆ ನಿಟ್ಟಿನ ಮ್ಯಾಲ ನಿಟ್ಟು ಹೊಡೆದಾನ.
ಕರೆ ಇಟ್ಟು ಮನಿ ಒಳಗ ಶ್ರೀ ಸಂಪತ್ತದ ಅಂದ್ರೆ ಎಲ್ಲಾನು ಉಣ್ಣಕ್ಕ ಬರ್ತದೇನು?
ಬರಂಗಿಲ್ರಿ ಅಪ್ಪ, ಒಂದು ಹಿಡಿ ಅಕ್ಕಿನೇ ಉಣಬೇಕಾಗ್ಯದ.
ಅದಕ್ಕೆ ಹೇಳ್ದವ, ಆನೆ ಕುದುರೆ ಭಂಡಾರವಿರ್ತಡೇನು ತಾನೊಂಬುದು ಪಡಿಯಕ್ಕಿ ಮಲಗುವುದು ಅರ್ಧ ಮಂಚ.
ಆಹಾ ಹೌದ್ ಹೌದ್ರಿಪ್ಪ ಹೌದು.
ನೂರಾರು ಎಕರೆ ಹೊಲದ ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಕಟ್ಟಿದಿ, ಖರೆ ಮನಿ ಒಳಗೆ ಏನಪ್ಪಾ ಅಂತಂದ್ರೆ ಏಳೆಂಟು ಬೆಡ್ರೂಮ್ ಅದಾವ ಎಲ್ಲವಣ್ಣ.
ಹೌದ್. ಆಹಾ
ಖರೆ ಎಲ್ಲಾ ಬೆಡ್ರೂಮ್ದೊಳಗ ಮನ್ಕೊಳಕ್ ಬರ್ತದೇನು?
ಇಲ್ಲ, ಏನು ಮಕ್ಕಳದ ಅರ್ಧ ಮಂಚ ನಮಗ, ಅರ್ಧ ಮಂಚ
ಫುಲ್ಲ.
ಕುಲ್ಲ ಇಲ್ಲ ಮಾಡ್ತಿರ್ತಾರ ಮಗಲಾಗ.
ಅದಕ್ಕೆ ಹೇಳ್ತಾವ, ನೀನಂಬುದು ಬಡಿ ಅರ್ಥ, ಮಲಗುವುದು ಅರ್ಧ ಮಂಚ ಒಂದಾವಿನ ಹಾಲು.
ಹಾ ಆಹಾ ಹೌದ್ ಹೌದ್ರಿಪ್ಪ ಹೌದು.
ಮನಿಯೊಳಗ ನೂರಾರು ಆಕಳ ಕಟ್ಟಿರಿ, ಖರೆ ಎಲ್ಲ ಆಕಳ ಹಾಲು ನಿನಗ ಉಣ್ಣಾಕ ಬರುದಿಲ್ಲ ತಮ್ಮ.
ಹಾ ಕರೆ.
ನಿನಗ ಬೇಕಾಗಿದ್ದು ಕೇವಲ ಒಂದು ಆಕಳ ಹಾಲ.
ಹೌದ್ ಹೌದ್ರಿಪ್ಪ ಹೌದ್
ಕೈ ಹಿಡಿದ ಮಡದಿ ಪರರ ಸಂಘ, ಪ್ರಾಣವಾಯುವಿನ ಸಂಘ.
ಹೌದ್.
ಸಾವಿನ ಸಂಗಡವ್ಯಾರೂ ಇಲ್ಲ ನಿಕ್ಕಳಂಕ ಚನ್ನಮಲ್ಲಿಕಾರ್ಜುನ ಅಂತ ಹೇಳಿದ್ರು.
ಹೌದ್ ಹೌದ್ರಿಪ್ಪ, ಹೇಳಿದ್ರಲ್ರಿಪ್ಪ. ಮಾತ
ಬಹಳ ಕಾರ್ಯಕ್ರಮ ಸರ ರೂಪದೊಳಗ ಸಾಗಿ ಬಂದು
ಸಾಗಿ ಬಂದು
ವಿಷಯನೂ ಕೂಡ ಬಹಳ ಮಾರ್ಮಿಕವಾಗಿ ನಡೆದದ ಎಲ್ಲುವಣ್ಣ.
ನಡೆದಾದ್ರಿಪ್ಪ, ಬಹಳ ಸುರಕ್ಷಿತವಾಗಿ ನಡೆದದ.
ಆ ಪ್ರಥಮದೊಳಗೆ ಬಂದು ನಮ್ಮ ಶಿವಣಿಗೆಯ ಕೆಂಚು ಮಾಸ್ತರ್ ಅವರು ಬಹಳ ಮಾರ್ಮಿಕವಾಗಿ ಮಾತಾಡಿ
ಆಹಾ, ಏನು ಮಾತಾಡಿದ್ರಿಪ್ಪ ಕೆಂಚು ಮಾಸ್ತರ್ ಅವರು?
ಏನೋ ಒಂದು ವಿಷಯ ಇಡಬೇಕಂತ ತಿಳ್ಕೊಂಡು ಪ್ರಯತ್ನ ಮತ್ತು
ಪ್ರಾರಬ್ಧ
ಅನ್ನುವಂತ ಒಂದು ವಿಷಯನ ಇಟ್ಟು ನಮ್ಮ ಪಾಲಿಗೆ ಪ್ರಯತ್ನ ಅನ್ನುವಂಥದ್ದು ಹಿಡ್ಕೊಂಡಾಗ ಪ್ರಾರಬ್ಧದ ಬಗ್ಗೆ ಬಹಳ ಮಾರ್ಮಿಕವಾಗಿ ಮಾತಾಡ್ಕೊತ ಬಂದು ಹೇಳಿದ್ರು ಅವರು.
ಇಟ್ಟು ಹೇಳ್ಯಾರಿಪ್ಪ, ಹೇಳ್ಯಾರ.
ಜಗತ್ತಿನೊಳಗ ಪ್ರಾರಬ್ಧ ಅನ್ನುವಂಥದ್ದು ಬಹಳ ಶ್ರೇಷ್ಠದ
ಹಾ ಹೌದು, ಅವ್ರು ಅನ್ನುವಂತ ಮಾತು ಮಾತಾಡ್ಯಾರ.
ಮಾತಾಡ್ಯಾರು. ಪ್ರಾರಬ್ಧದಿಂದಲೇ ಎಲ್ಲನೂ ಆಗ್ತದ, ಪ್ರಯತ್ನದಿಂದ ಏನೂ ಆಗುವುದಿಲ್ಲ.
ಆಹಾ
ಪ್ರಯತ್ನ ಅನ್ನೋದು ಹೆಂಗದ ಅಂತ ಕೇಳಿದ್ರೆ ಗಾಳಿಗೆ ಹಾರಿ ಹೋಗುವಂತ ವಸ್ತು ಅದ, ಮನುಷ್ಯನಿಗೆ ಪ್ರಾರಬ್ಧ ಬೇಕು ಅನ್ನುವಂತ ಮಾತ
ಆಹಾ ಹೇಳ್ಯಾರಿಯಪ್ಪ, ಸಹ ಕಲಾವಂತರು ಹೇಳ್ಯಾರ,
ಬಹಳ ಮಾರ್ಮಿಕವಾಗಿ ಹೇಳಿದ್ರು ಅವರು.
ಹೇಳ್ಯಾರಿಯಪ್ಪ.
ಎಲ್ಲವನ್ನ ಇವತ್ತು ನಮ್ಮ ಪಾಲಿಗೆ ಪ್ರಯತ್ನ ಅನ್ನುವಂಥದ್ದು ನಮಗೂ ವಿಷಯ ಬಂದಾದ,
ಆಹಾ ಬಂದಾದ್ರಿಪ್ಪ, ಬಂದಾದ.
ಹೌದಿಲ್ಲ?
ಆಹಾ
ಜಗತ್ತಿನೊಳಗ ಪ್ರಯತ್ನನೇ ಹೆಂಗ ಶ್ರೇಷ್ಠ ಅದ.
ಹಾ ಹೆಂಗಾದ್ರಿಯಪ್ಪ ಶ್ರೇಷ್ಠ?
ಮೃಕಂಡ ಋಷಿ ಅನ್ನುವಂಥವ ಯಾರು?
ಆಹಾ ಯಾವ ಋಷಿರಿಪ್ಪ?
ಮೃಕಂಡ ಋಷಿ ಅಡವಿ ಅರಣ್ಯದೊಳಗೆ ತಪಸ್ಸು ಮಾಡ್ತಿದ್ದ. ಸಂಸಾರ ಬಹಳ ಸರಾಗ ರೂಪದೊಳಗೆ ನಡೆದಿತ್ತು.
ಹಾ ನಡೆದಿತ್ರಿಪ್ಪ, ನಡೆದಿತ್ತು.
ಕರೆ ಭಗವಂತನ ಸೇವೆ ಮಾಡಿದ ಕರೆ ಮಕ್ಕಳಿಲ್ಲ ತಿಳಿ ಮನದಾಗ ಕೊರಗಿ ತಪಸ್ಸನ್ನು ಕುಂತ ಮೃಕಂಡ ಋಷಿ ಅವನ ತಪಸ್ಸಿಗೆ ಮೆಚ್ಚಿ ಸಾಕ್ಷಾತ್ ಪರಶಿವ ಪ್ರತ್ಯಕ್ಷನಾಗಿ ಬಿಟ್ಟ.
ಹೌದ್ ಹೌದ್ರಿಪ್ಪ. ಹಾ ಹಾ ಏನಂದರಿಪ್ಪ?
ಮೃಕಂಡ, ನೀನು ಮಾಡಿರ್ತಕ್ಕಂಥ ತಪಸ್ಸು ನಾನು ಬಹಳ ಸಂತೋಷ ಆಗ್ಯಾದ, ನಿನಗೆ ಏನು ಬೇಡತಿ ಬೇಡ ತಿಳ್ಕೊಂಡು ಪರಮಾತ್ಮ ಮೃಕಂಡ ಋಷಿಗೆ ಕೇಳ್ದ.
ಹಾ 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 ಅವಾಗ ಏನ್ ಹೇಳ್ತಾರಿಪ್ಪ?
ಮೃಕಂಡ ಋಷಿ ಹೇಳ್ತಾನ, ಯಪ್ಪ ನನಗೇನು ರೊಕ್ಕ ಬೇಡ, ರೂಪಾಯಿ ಬೇಡ, ಬೆಳ್ಳಿ ಬೇಡ, ಬಂಗಾರ ಬೇಡ, ಖರೆ ಏನೂ ಬೇಡ, ನನಗ ಬಂಜಿತನ ಅನ್ನುವಂಥದ್ದು ಈ ಸಮಾಜದೊಳಗ ಮಾತಾಡಿಸ್ಕೊಳಕ್ ಆಗೋದಿಲ್ಲ ಆಗ್ಯದ, ನನಗ ಮಕ್ಕಳ ಭಾಗ್ಯ ಕೊಡುವ ತಿಳ್ಕೊಂಡು ಪರಮಾತ್ಮಗ ಮೃಕಂಡ ಋಷಿ ಕೇಳ್ದ.
ಆಹಾ ಹಾ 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 ಮುಂದೆ ಏನಾಯ್ತ್ರಿಪ್ಪ?
ಅವಾಗ ಮೃಕಂಡ ಋಷಿ ಹೇಳ ಮೃಕಂಡ ಋಷಿ ಹೇಳ್ತಾನ ಪರಮಾತ್ಮ,
ಏನ್ ಹೇಳ್ದ ನೀವು ಯಪ್ಪ?
ಯಪ್ಪ ನಿನ್ನ ಭಕ್ತಿ ಮೆಚ್ಚೀನಿ, ಕರೆ ಹುಚ್ಚ ಹುಳುಕ ಅಜ್ಞಾನಿ ಇರುವಂತ ನೂರು ವರ್ಷ ಬದುಕುವಂತ ಮಗ ಬೇಕು, ಇನ್ನ ಹದಿನಾರು ವರ್ಷ ಬದುಕಿದ್ರು ಕೂಡ ಸುಜ್ಞಾನಿ ಮಗ ಬೇಕು ಅನ್ನುವಂತ ಮಾಟ ಪರಮಾತ್ಮ ಮೃಕಂಡ ಋಷಿ ಮುಂದೆ ಎರಡೂ ಮಾತುಗಳನ್ನು ಇಟ್ಟ.
ಹಾ ಎಲ್ಲ ಹಾ ಎರಡು ಇಟ್ಟು ಬಿಟ್ಟಾರಪ್ಪ ಅವ್ರ ಕೈಯಾಗೆ.
ಅವಾಗ ಮೃಕಂಡ ಋಷಿ ವಿಚಾರ ಮಾಡಿ ಹೇಳ್ತಾನ, ಯಪ್ಪ ಹುಚ್ಚ ಉಳುಕ ಸುಜ್ಞಾನಿ ಅಜ್ಞಾನಿ ಮಗ ಬೇಡ, ಈ ಜಗತ್ತಿನೊಳಗೆ ಹದಿನಾರು ವರ್ಷ ಬದುಕರು ಕೂಡ ಜ್ಞಾನಿ ಮಗ ಕೂಡ ತಿಳ್ಕೊಂಡು ಭಗವಂತ ಕೇಳಿಬಿಟ್ಟ.
ಏನ್ ಹೇಳಿದ್ರಪ್ಪ? ಆಹಾ ಹೌದು ಯಪ್ಪ, ಬಂಜಿ ಅನ್ನುವಂತ ಪಟ್ಟ ಮೊದಲ ಅಂತ ಹೇಳಿ ಅಂದು ಬಿಟ್ಟಿದ್ದ.
ಕಳಿಯ ತಿಳ್ಕೊಂಡು ಕೇಳಿದಾಗ ಮುರ್ಕೊಂಡ ರೂಢಿ ಮುಷಿಗೆ ಯಾರು ಹುಟ್ಟಿ ಬಂದರು? ಮಾರ್ಕಂಡೇಯ ಅನ್ನುವಂತ ಮಗ ಹುಟ್ಟಿ ಬಂದ ಪುಣ್ಯಾತ್ಮರೇ.
ಹೌದ್ ಹೌದ್ರಿಪ್ಪ.
ಕರೆ ಮಾರ್ಕಂಡೆ ಮುನಿ ಹುಟ್ಟಿ ಬಂದ. ಮಾರ್ಕಂಡೆ ಮುನಿ ಹ್ಯಾಂಗಿದ್ದ ಎಲ್ಲವಣ್ಣ?
ಹೆಂಗಿದ್ದರಿಪ್ಪ?
ಬರೇ ಐದಾರು ಏಳು ವರ್ಷ ತುಂಬುದ್ರೊಳಗ ವೇದ ಶಾಸ್ತ್ರ ಉಪನಯನ ಅಧ್ಯಯನಗಳನ್ನ ಬಲ್ಲಂತವ ತ್ರಿಕಾಲ ಜ್ಞಾನಿಯಾಗಿ ಬಿಟ್ಟ ಮಾರ್ಕಂಡೆ ಮುನಿ.
ಹೌದ್ ಹೌದ್ರಿಪ್ಪ, ಹೌದು.
ಈ ಮಗನ ಮುಖ ನೋಡಿ ತಾಯಿ ತಂದೆಗೆ ಇಟ್ಟು ಹರುಷ ಆಗಕತ್ತು.
ಹಾ ಹಾ
ಒಂದು ಕಡೆ ಹರುಷ ಆಗ್ತಿತ್ತು, ಇನ್ನೊಂದು ಕಡೆ ದುಃಖ ಆಗ್ತಿತ್ತು ಎಲ್ಲವಣ್ಣ.
ಯಾಕೆ ಹಾಕಿತ್ರಿಪ್ಪ ದುಃಖ?
ಭಗವಂತನೆಲ್ಲರ ವಚನ ತಗೊಂಡಿದ್ದೆವು.
ಹಾ
ಯಾಕಂದ್ರೆ ಅವನು ಪ್ರಾರಬ್ಧ ಭೋಗದಾಗ ಬರ್ದಾದ.
ಹಾ
ಏನು ಬರ್ದಾದ? ಹದಿನಾರು ವರ್ಷ ಮುಗೀತಂದ್ರ ನನ್ನ ಮಗ ಸೈತಾನ,
ನಮ್ಮ ಮಗ ನಮ್ಮ ಕೈಯಾಗ ಉಳಂಗಿಲ್ಲ.
ಉಳಿಯುವುದಿಲ್ಲ.
ಹೌದ್.
ಅವಾಗ ಮಗ ಹುಟ್ಟಿದ ಮಗ ಬೆಳಿಲಿಕತ್ತ ದೊಡ್ಡವಾದ ದೊಡ್ಡವಾದ ದೊಡ್ಡವಾದ. ನಾಳಿನ ದಿನದೊಳಗ ಹದಿನಾರು ವರ್ಷ ಮುಗಿತಿತ್ತು ಮಗನಿಗೆ.
ಹಾ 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 ಹಾ
ತಾಯಿ ತಂದೆ ಮನೆಯೊಳಗ ಗೋರಾಡಿ ಹೇಳ್ತಿದ್ರು. ಮಾರ್ಕಂಡೆ ಹೋಗಿ ತಾಯಿ ತಂದೆ ಕೇಳ್ತಾನೆ, ಯಪ್ಪ ಹಿಂದೆ ನೀವು ಎಷ್ಟೋ ಸಂತೋಷ ಇದ್ರಿ, ಎಷ್ಟು ಚಂದ ಇದ್ರಿ, ನನಗ ನೋಡಿ ಬಹಳ ಸಂತೋಷ ಪಡಿತಿದ್ರಿ.
ಏನ್ ಕೇಳ್ತಾನ್ರಿಪ್ಪ? ಹಾ ಹಾ
ಈ ಕಡೆ ಈ ಕಡೆ ಎರಡು ಮೂರು ದಿನ ಆಯ್ತು, ನಿಮ್ಮ ಮುಖದೊಳಗ ನಗು ಕಾಣಲಾಗ್ಯದ, ದುಃಖ ಕಾಣಕತ್ತದ, ಯಾಕ ತಿಳ್ಕೊಂಡ ತಂದಿಗೆ ಮಾರ್ಕಂಡು ಮುರುಮು ಕೇಳ್ದ.
ಆ ಕೇಳ್ದಾಗ ಏನಾಯ್ತ್ರಿಪ್ಪ?
ತಂದೆ ಹೇಳಿಲ್ಲ, ಮಗಾರೆ ಹದಿನಾರು ವರ್ಷದಾಗ ಸೈತನನ್ನುವಂತ ಸುದ್ದಿ ಹೆಂಗ್ ಹೇಳ್ಬೇಕ್ರಿ?
ಆಹಾ ಹೌದ್ರಿಪ್ಪ.
ಅವಾಗ ಮಗ ಈ ಮಾರ್ಕಂಡೆ ಮುನಿ ಏನ್ ಮಾಡ್ದ, ತಂದಿ ಕೂಡ ಬಹಳ ವಾದ ಮಾಡಿ ಕೊನೆಯದಾಗಿ ಕೇಳೇ ಬಿಟ್ಟ.
ಏನಂತ್ರಿಪ್ಪ?
ಯಪ್ಪ ಯಾಕಂದಾಗ ಏನು ಮಾಡ್ಲು, ನನಗ ಮಕ್ಕಳಿಲ್ಲಾರ್ದಂತ ಸಂದರ್ಭದ ಭಗವಂತನನ್ನ ಪ್ರತ್ಯಕ್ಷ ಮಾಡಿಕೊಂಡು ನಿನ್ನ ಪಡ್ಕೊಂಡಿನಿ, ಕರೆ ನಿನ್ನ ಸಾವು ನಾಳಿನ ದಿನದೊಳಗ ಶನಿ ಬಂದದ, ನೀ ನಾಳಿಗೆ ಸಾಯ್ತಂದಾಗ ಪುಣ್ಯಾತ್ಮರ ಮಾರ್ಕಂಡ ಮುನಿ ನಗಕತ್ತದ ತಂದಿ ಮಾತಿಗೆ.
ಆಹಾ ಹಾ ಹಾ ಹೌದ್ ಹೌದ್ರಿಪ್ಪ.
ಯಪ್ಪ ಜಗ ಬೆಳಗುವಂತ ಹದಿನಾರು ವರ್ಷದ ಮಗನಿ ನೀ ಕರುಣಿಸಿ ತಗೊಂಡಿದಿ, ಕರೆ ಎಂದು ನನಗ ಸಾಯ್ತದೆ ತಿಳ್ಕೊಂಡು ಹೇಳಿದ್ರು, ಇದು ಸಾಮಾನ್ಯ ಗೆದ್ದು ಬರ್ತೀನಿ, ನನಗೆ ಆಶೀರ್ವಾದ ಮಾಡ ತಿಳಿದುಕೊಂಡು ಮಾರ್ಕಂಡೆ ಮುನಿ ತಂದಿ ಆಶೀರ್ವಾದ ತಗೊಂಡು ಅಡವಿ ಅರಣ್ಯವನ್ನ ತಿರುಗಾಡ್ಕೋತ ಹೋದ.
ಹಾ ಪ್ರಯತ್ನ ಮಾಡಿ ಆಹಾ
ಇದು ಪ್ರಯತ್ನ ಮಾಡಿ ಆ ಕರೆ ಅವನ ಪ್ರಾರಬ್ಧ ಭೋಗದೊಳಗೆ ಏನು ಬರ್ದಿತ್ತು
ಆಯುಷ್ಯನೇ ಹದಿನಾರು ವರ್ಷ ಬರೆದಿತ್ತು.
ಬರೆದಿತ್ತು.
ಹೌದು.
ಅಡವಿ ಅರಣ್ಯದೊಳಗೆ ತಿರುಕೊತ್ತು ಹೋಗಿ ಶಿವಲಿಂಗದ ಮುಂದೆ ಕೂತು ಪೂಜಾ ಮಾಡ್ಲಕತ್ತ ಮಾರ್ಕಂಡೆ ಮುನಿ.
ಹಾ
ಇವನ ಆಯುಷ್ಯ ಮುಗಿತು. ಯಮಧೂತ ಬಂದು ತನ್ನ ಪಾರ್ಶ್ವವನ್ನ ತಗೊಂಡು ಬಂದ.
ಹೌದು ಹೌದ್ರಿಪ್ಪ.
ಯಾಕ ಮಾರ್ಕಂಡೆ ಮುನಿ ಒಯ್ಬೇಕಾಗ್ಯಾದ.
ಹಾ ಹಾ
ಅವಾಗ ಮಾರ್ಕಂಡೆ ಮುನಿಗೆ ಏನ್ ಮಾಡ್ದ ಅಂತ ಕೇಳಿದ್ರೆ ತನ್ನ ಕೈಯಾಗಿರ್ತಕ್ಕಂಥ ಶೂಲದ ಹಗ್ಗವನ್ನ ಒಗೆದು ಬಿಟ್ಟ.
ಹಾ ಹಾ
ಆ ಮಾರ್ಕಂಡೆ ಮುನಿ ಹಗ್ಗ ಬರು ನೋಡಿ ಏನ್ ಮಾಡ್ದ ಅಂತ ಕೇಳಿದ್ರೆ ಲಿಂಗಕ್ಕೆ ತೆಕ್ಕಿ ಹಾಕೊಂಡು ಬಿಟ್ಟ.
ಲಿಂಗಕ್ಕ
ಎಷ್ಟು ಪ್ರಯತ್ನ ಕೂಸಿಂದು ಲಿಂಗಕ್ಕೆ ತೆಕ್ಕಿ ಹಾಕೊಂಡು ಬಿಟ್ಟ.
ಹೌದು ಹೌದು.
ಯಮಧರ್ಮ ಎಷ್ಟು ಪ್ರಯತ್ನ ಮಾಡಿದ್ರು ಕೂಡ ಅವನ ಕೈಯಾಗಿರ್ತಕ್ಕಂಥ ಶೂಲದ ಹಗ್ಗವನ್ನು ಮ್ಯಾಲ ಬೀಳಿಲ್ಲ.
ಆಹಾ
ಯಮಧರ್ಮಗ ದಿಗ್ಭ್ರಾಂತನಾದ.
ಹೌದ್.
ಅವಾಗ ಶಿವ ಪ್ರತ್ಯಕ್ಷ ಆಗಿ ಬಂದು ಹೇಳ್ತಾನ, ನೋಡು ಯಮಧರ್ಮ, ಇವ ಅಗಾಧವಾಗಿರ್ತಕ್ಕಂಥ ಭಕ್ತಿ ಮಾಡ್ಯಾನ, ನನ್ನ ಮ್ಯಾಲ ನಂಬಿಕೆ ಇಟ್ಟಾನ, ನನ್ನ ಮ್ಯಾಲ ವಿಶ್ವಾಸ ಇಟ್ಟಾನ, ನನ್ನ ಕಾಲಾಗ ಸಾಕಷ್ಟು ಪರಿಶ್ರಮ ಪ್ರಯತ್ನ ಪಟ್ಟಾನ, ಇವನಿಗೆ ಒಯ್ಯುವಂತ ಶಕ್ತಿ ನಿನ್ನಿಲ್ಲ.
ಏನಂತ್ರಿಪ್ಪ? ಹಾ ಹೌದೌದು
ಮಾರ್ಕಂಡ ಮುನಿಗೆ ಆಶೀರ್ವಾದ ಮಾಡಿ ನೀ ಅಜರಾಮರಾಗಿರತ್ತ ಆಶೀರ್ವಾದ ಮಾಡದ ಪುಣ್ಯಾತ್ಮರಿದು ಎದರದತ್ತ ಕೇಳಿದ್ರ ಪ್ರಯತ್ನದ ಫಲದಿಂದ ಖರೆ ಪ್ರಾರಬ್ಧ ಭೋಗದೊಳಗ ಒಂದು ಹದಿನಾರು ವರ್ಷ ಆಯುಷ್ಯ ಬರೆದಿತ್ತಂತ ಆಯುಷ್ಯನ ಗೆದ್ದು ಬಂದ.
ಹೌದೌದು ಹೌದ್ ಹೌದ್
ಹೌದಿಲ್ಲ? ಯಾಕಂತ ಕೇಳಿದ್ರೆ ಜಗತ್ತಿನೊಳಗ ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ಮಾತುಗಳು ಬರ್ತಾವ. ಮತ್ತೆ ಇನ್ನೊಂದು ಮಾತು ಏನಂತ ಕೇಳಿದ್ರ, ರೋಮ ಋಷಿ ಅಂತ ಬರ್ತಾನ.
ಬರ್ತಾವ್ರಿಪ್ಪ ಬರ್ತಾವ. ಏನ್ರಿಪ್ಪ? ರೋಮ ಋಷಿ.
ರೋಮ ಋಷಿ ರೋಮ ಋಷಿ ಯಾರು?
ಹೌದ್. ಹಾ ಅನಲಾದೇವಿ ಗಂಡ.
ಅನಲಾದೇವಿ ಗಂಡ. ಅನಲಾದೇವಿ ಗಂಡ ರೋಮ ಋಷಿ.
ಹಾ
ಕರೆ ರೋಮ ಋಷಿ ಶರೀರ ಹೆಂಗಾಗಿತ್ತು?
ಹೆಂಗಾಗಿತ್ರಿಪ್ಪ?
ಕೆಟ್ಟ ಮಾರೋಗವನ್ನು ಹೊಡೆದಿತ್ತವನಿಗೆ,
ಹೌದು, ಕುಷ್ಠರೋಗಿತ್ತ.
ಕುಷ್ಠರೋಗಿತ್ತು.
ಹೌದು, ಕೈ ಹಿಂಗಾಗಿದ್ದು, ಕಾಲು ಹಿಂಗಾಗಿದ್ದು,
ಮಂದಿ ಬಾಜು ಹೈದು ಹೋದ್ರ ನಾರ್ತಿತ್ತು ಮೈಯ.
ದುರ್ಗಂಧ ಹಿಡಿದಿತ್ತು.
ಅಂತ ಅನಲಾದೇವಿ ತನ್ನ ಗಂಡನನ್ನ ಬುಟ್ಟಿ ಒಳಗೆ ಕೂಡಿಸ್ಕೊಂಡ್ ಏನಪ್ಪಾ ಅಂತಂದ್ರೆ ತಿರುಗಾಡ್ತಿದ್ರು ಅನಲಾದೇವಿ.
ಹೌದ್ ಹೌದ್ರಿಪ್ಪ. ಹೌದ್.
ಹಂಗೆ ತಿರುಗಾಡ್ಕೋತ ಹೊಂಟಿದ್ರು ಎಲ್ಲೂ ಅಣ್ಣ, ಏನೋ ಒಂದು ಗಿಡದ ಬುಡಕ ಮಾಂಡವ ಋಷಿ ಅನ್ನುವಂತ ತಪಸ್ಸು ಮಾಡ್ತಿದ್ದ ಋಷಿ,
ಆಹಾ ಹಾ, ಯಾರು? ಮಾಂಡವ ಋಷಿ.
ಮಾಂಡವ ಋಷಿ.
ಹೌದ್.
ಆ ಮಾಂಡವ ಋಷಿ ತಪಸ್ಸು ಮಾಡುವಂತ ಜಾಗದೊಳಗ ಹೈದೇನು ಹೊಂಟಿದ ನೋಡು.
ಹಾ
ಅವಾಗ ಅನಲಾದೇವಿದು ಏನಾಯ್ತದ ಕೇಳಿದ್ರ, ಸ್ವಲ್ಪ ಮರೆಯುಗಿ ಬಿದ್ದು ಕಾಲ ತಾಕಿ ಬಿಡ್ತು.
ಹಾ ಹೌದ್, ಮ್ಯಾಲ ಕೂತು ತಾಕ್ಷಿದೀವ ಕಾಲ.
ಯಾರು? ರೋಮ ಋಷಿ.
ಹಾ
ರೋಮ ಋಷಿ ಕಾಲೇನು ತಾಕತ್ತು ನೋಡು, ಮಾಂಡವ ಮನೆಗೇನು ಕಾಲ ತಾಕತ್ತು ನೋಡು, ಅವ ಮಾಡಿರ್ತಕ್ಕಂಥ ತಪಸ್ಸಿಗೆ ಭಂಗ ಆಗಿ ಬಿಡ್ತು.
ಹಾ
ಕಣ್ಣು ತರದ ತ್ರಿನೇತ್ರ ತರದ, ಕಣ್ಣು ತರದು ನೋಡಿ ನಾನು ಎಂದ ನನ್ನ ತಪಸ್ಸಿಗೆ ನೀ ಭಂಗ ಮಾಡಿದೆ ಅಂದ್ರ ಸೂರ್ಯ ಉದಯ ಆಗುದ್ರೊಳಗಾಗಿ ನಿನ್ನ ಶರೀರ ಸಾವಿರ ಹೋಳಾಗಿ ಬೀಳ ತಿಳ್ಕೊಂಡು ಶ್ರಾಪ ಕೊಟ್ಟು ಬಿಟ್ಟ ಪುಣ್ಯಾತ್ಮ ಮರಿ ಮಾಂಡವ ಋಷಿ,
ತೆರದ. ಹಾ ಹಾ ಮಾಂಡವ ಋಷಿ. ಹೌದ್ ಹೌದ್
ರೋಮ ಋಷಿಗೆ. ಅವಾಗ ಅನಲಾದೇವಿಗೆ ಹುಚ್ಚಿಡಿತು. ಇನ್ನು ಯಾರ ಮಾಡುದ ತಿಳ್ಕೊಂಡು ವಿಚಾರ ಮಾಡ್ತಾಳ,
ಹೌದ್ ಹೌದ್. ಅಂತ ಸಿದ್ಧರಾಡಿದ ಮಾತು ಹುಷಿ, ಸಿದ್ಧರಾಡಿದ ಮಾತು ಸುಳ್ಳಾಗಿಲ್ಲ, ಋಷಿ ಆಡಿದ ಮಾತು ಹುಚ್ಚಿ ಹೋಗಿಲ್ಲ.
ಹುಸಿ ಹೋಗಿಲ್ಲ.
ಹೌದ್
ಇಂಥ ಪರಿಸ್ಥಿತಿ ಬಂದದ ಖರೆ.
ಹೌದ್.
ಮುಂದೆ ಏನಾಯ್ತಂತ ಕೇಳಿದ್ರ ಅನಲಾದೇವಿ ವಿಚಾರ ಮಾಡಿದ್ರ ನನ್ನ ಗಂಡನ ಪ್ರಾಣ
ಏನಾರ ಪ್ರಯತ್ನ ಮಾಡಿ ಉಳಿಸ್ಕೋಬೇಕು.
ಖರೆ ಅವನ ಪ್ರಾರಬ್ಧ ಭೋಗದೊಳಗೆ ಏನಿತ್ತು, ಸೂರ್ಯ ಉದಯ ಆಗುವುದ್ರೊಳಗಾಗಿ ಸೈತನ ಸಾವಿರ ಓಳಾಗಿ ನನ್ನ ಶರೀರ ನನ್ನ ಗಂಡನ ಶರೀರ ಬೀಳುತ್ತ ತಿಳ್ಕೊಂಡು ಅವನು ಪ್ರಾರಬ್ಧ ಭೋಗದಾಗ ಬರೆದರು ಕೂಡ ಅನಲಾದೇವಿ ಮ್ಯಾಲ ನೋಡಿ ಶಿವನನ್ನ ಸ್ಮರಣೆ ಮಾಡಿ ಸೂರ್ಯ ದೇವನಿಗೆ ಆಣಿ ಹಾಕ್ತಾಳ, ಪುಣ್ಯಾತ್ಮರೇ ನೀ ನಾರಾಯಣ ಏನಪ್ಪಾ ಅಂತಂದ್ರೆ ಉದಯ ಆಗಬೇಡ ತಿಳ್ಕೊಂಡು
ಹಾ, ಹೊತ್ತು ಸಾವಿರ ಹೋಳ ಆಗ್ಬೇಕಾಗ್ಯದ. ಹೌದ್ ಹೌದ್. ಆಹಾ ಯಾರು? ಅನಿಲಾದೇವಿ ಸೂರ್ಯದೇವಗಾಣಿ ಹಾಕ್ಯಾಳ.
ಆಣಿ ಹಾಕಿದ್ರು.
ಹೌದ್.
ಖರೆ ಒಂದು ದಿನ ಗತಿಸೋಯ್ತು, ಸೂರ್ಯ ಮುಂಜಾನೆ ಆರಕ್ಕೆ ಉದಯ ಆಗವ ಅವತ್ತ.
ಆಗಲೇ ಇಲ್ಲ, ಸೂರ್ಯ ಉದಯ ಆಗಲಿಲ್ಲ.
ಆಗಲಿಲ್ಲ.
ದೇವಾನ ದೇವತೆಗಳಿಗೆ ದಿಗ್ಭ್ರಾಂತರಾದರು.
ಹಾ ಹಾ ಏನಾಗಿರ್ಬೇಕಂದ್ರು?
ಎಂತ ಕೆಟ್ಟ ಕಾಲ ಬತ್ತಿಲಿ ಏನಾರ ಆಗ್ಯದ ತಿಳ್ಕೊಂಡು ದೇವಾನ ದೇವತೆಗಳು ಋಷಿ ಮುನಿಗಳು ಕೂಡಿ ಎಲ್ಲಿ ಹೋದ್ರು?
ಆಹಾ
ಸಾಕ್ಷಾತ್ ಪರಶಿವನ ಹತ್ರ ಹೋದ್ರು.
ಹೌದು ಹೌದ್ರಿಪ್ಪ.
ಪರಶಿವನ ಹತ್ರ ಹೋಗಿ ಹೇಳ್ತಾರ, ಯಪ್ಪ ದಿನ ಆಗುವಂಗ ಸೂರ್ಯ ಇವತ್ತು ಉದಯನೇ ಆಗಲಾಗ್ಯದ, ಏನಾಗ್ಯದ ಅಂದಾಗ ಅವಾಗ ತ್ರಿನೇತ್ರಧಾರಿ ಭಗವಂತ ತಾನಿದು ಕೆಲಸ ಯಾರ್ದಂತ ಕೇಳಿದ್ರ ಅನಲಾದೇವಿ ಕೆಲಸದ.
ಏನಂತ? ಹಾ ಹೌದ್ ಹೌದ್ ಹೌದು.
ಆಕಿ ಸಮಸ್ಯೆದಾಗ ಬಿದ್ದಾಳ.
ಹಾ
ಆಕಿನ ಗಂಡನ ಭೋಗದಾಗ ಪ್ರಾರಬ್ಧ ಭೋಗದಾಗ ಏನು ಬರ್ತದಂದ್ರ ಸೂರ್ಯ ಉದಯ ಆದ್ರ ಗಂಡನ ಶರೀರ ಸಾವಿರ ತುಣುಕಾಗುತ್ತ ಬಿದ್ದದ.
ಹಾ
ಅದಕ್ಕೆ ಆಕಿ ಸೂರ್ಯಗ ಆಣೆ ಹಾಕ್ಯಾರ.
ಹೌದ್ ಹೌದ್.
ಅವಾಗ ಏನು ಮಾಡ್ತಾನ?
ಏನ್ ಮಾಡ್ತಾನ್ರಿ?
ಸಾಕ್ಷಾತ್ ಪರಶಿವನೇ ಬಂದು ಅನಲಾದೇವಿ ಬಂದು ಬಂದು ಹೇಳ್ತಾನ, ಯವ್ವಾ ಎಂದು ನೀ ಸೂರ್ಯಾಗ ಆಣಿ ಹಾಕಿದ್ ನೋಡಿ ಎಲ್ಲಾ ದೇವಾನ ದೇವತೆಗಳ ಚಟಪಡಿಸಲಕತ್ತಾರ.
ಏನಂತ್ರಿಪ್ಪ? ಹೌದ್.
ಯವ್ವಾ ನೀ ಹಾಕಿದ ಆಣಿ ವಾಪಸ್ ತಗೋ, ನಿನ್ನ ಗಂಡನ ಶರೀರ ಏನಪ್ಪಾ ಅಂತಂದ್ರೆ ಸಾವಿರ ತುಣುಕ ಆಗಲಾರ್ದಂಗ ಅದಕ್ಕೆ ನಾ ಜವಾಬ್ದಾರಿ ಇದ್ದೀನಿ ಅಂತ.
ಹಾ ಹೌದ್ ಹೌದ್ ಹೌದ್.
ನೋಡ್ರಿ, ಇವ್ರು ಹೇಳಿದ್ರ ನಮ್ಮ ಕೆಂಚು ಮಾಸ್ತರ್ ಅವರು ಜಗತ್ತಿನೊಳಗ ಪ್ರಾರಬ್ಧ ಬಹಳ ದೊಡ್ಡದ ಅಂತ ಹೇಳಿದ್ರು.
ಏನ್ ಹೇಳಿದ್ರಿಪ್ಪ? ಹಾ
ಅಲ್ರಿ ಕೆಂಚು ಮಾಸ್ತರ್ ಅವರ ಪ್ರಾರಬ್ಧ ಭೋಗದೊಳಗ ಪ್ರಾರಬ್ಧ ಭೋಗದೊಳಗ ಬರ್ದಿತ್ತು ಸಾವಿರ ತುಣುಕಾಲ ಅವನು ಶರೀರ ಅಂತ ಹೇಳಿ.
ಹಾ ಹೌದ್.
ಖರೆ ಅನಲಾದೇವಿ ಪ್ರಯತ್ನದಿಂದ ಸೂರ್ಯನಿಗೆ ಆಣೆ ಹಾಕಿ ಶಿವನನ್ನು ಪ್ರತ್ಯಕ್ಷ ಮಾಡಿಕೊಂಡ.
ಶಿವನಿಗೆ ನಿಂದ್ರಿಸ್ಯಾರ ಪ್ರಯತ್ನ ಮಾಡಿ.
ಶಿವನಿಗೆ ಮಾಡಿ ನೋಡ್ರಿ ಎಂತ ಪ್ರಯತ್ನ ಜಗತ್ತಿನೊಳಗೆ.
ಹೌದ್ ಹೌದ್
ಇಲ್ಲೆಲ್ಲಾ ನೀವು ಇಲ್ಲಿ ಬಂದೀರಪ್ಪ ಅಂತಂದ್ರೆ ಇಲ್ಲಿ ಸರ್ವ ಸಾಹಿತ್ಯಗಳನ್ನ ತಗೊಂಡು ನಾವು, ಹೌದಾ, ಸರ್ವ ಸಾಹಿತ್ಯಗಳನ್ನ ತಗೊಂಡು ಬಂದೀವಂದ್ರೆ ಈ ಸತ್ಸಂಗದ ಸೇವೆ ಮಾಡ್ಬೇಕಾದ್ರೆ ಎಲ್ಲವನ್ನ ಇದಕ್ಕೆ ಪ್ರಾರಬ್ಧ ಭೋಗಕ್ಕಿಂತ ಮೊದಲ ಪ್ರಯತ್ನ ಬೇಕಾಗ್ಯಾದ ನಮಗೆ.
ಹೌದ್ ಹೌದ್ ಹೌದ್. ಹಾ ಹಾ ಪ್ರಯತ್ನ ಮಾಡ್ದಾಗೆ ಇದು ಬಂದಾದ.
ಇದು ಬರ್ತದ.
ಹೌದ್.
ಮತ್ತೆ ಇನ್ನೊಂದು ಮಾತು ಹೇಳುದು, ಕಲ್ಯಾಣ ಪಟ್ಟಣದೊಳಗ ಏನೋ ಕಲ್ಯಾಣ ಪಟ್ಟಣದೊಳಗ ಲಕ್ಷದ ತೊಂಬತ್ತಾರು ಸಾವಿರ ಗಣಗಳು ಅರವತ್ತ ನಾಲ್ಕು ಪುರಾತನರಿದ್ರು.
ಏನದ್ರಿಪ್ಪ? ಹಾ ಹಾ ಕಲ್ಯಾಣ ಪಟ್ಟಣದೊಳಗ. ಹೌದ್ ಹೌದ್ರಿಪ್ಪ.
ಎಲ್ಲಿ?
ಕಲ್ಯಾಣ ಪಟ್ಟಣದೊಳಗ.
ಕಲ್ಯಾಣ ಪಟ್ಟಣದೊಳಗ.
ಹೌದ್
ಅವಾಗ ಬಸವಣ್ಣನವರು ದಿನಾಲು ಏನು ಮಾಡ್ತಿದ್ರು ಅಂತ ಕೇಳಿದ್ರೆ ಎಲ್ಲ ಓಣಿ ಓಣಿ ತಿರುಗಾಡ್ತಿದ್ರು ಬಸವಣ್ಣನವರು.
ಹೌದ್.
ಎದಕ್ಕ? ಎಲ್ಲಾ ಪ್ರಜೆಗಳ ಯೋಗಕ್ಷೇಮವನ್ನ ನೋಡ್ತಿದ್ರು, ಎಲ್ಲಾ ವಿಚಾರ ಮಾಡ್ತಿದ್ರು ಬಸವಣ್ಣನವರು.
ಹಾ ವಿಚಾರಿಸ್ತಿದ್ರು. ಹೌದ್ ಹೌದ್.
ಒಂದು ದಿನ ಏನಾಯ್ತಂತ ಕೇಳಿದ್ರ ಕಟಕರು ಓಣಿ ಒಳಗ ಹೈದು ಹೊಂಟಿದ್ರು ಬಸವಣ್ಣನವರು.
ಬಸವಣ್ಣನವರು.
ಬಸವಣ್ಣನವರು ಆ ಕಟಕರು ಓಣಿ ಒಳಗೆ ಆಗುವಂತ ಸಂದರ್ಭದೊಳಗ ಕಟಕರವು ದಿನಾಲು ಏನು ಮಾಡ್ತಿದ್ದ?
ಹೌದ್. ಅವನ ಕಾಯಕ.
ದಿನಾಲು ಒಂದು ಟಗರು ತರ್ತಿದ್ದ, ಕಡದು ಏನಪ್ಪಾ ಅಂತಂದ್ರ ಮಾರಿ ತನ್ನ ಉಪಜೀವನ ಸಾಗಿಸ್ತಿದ್ದ.
ಹೌದ್ ಹೌದ್ರಿಪ್ಪ.
ಅವಾಗ ಬಸವಣ್ಣನವರು ಹಾಯ್ದು ಹೋಗುವಂತ ಸಂದರ್ಭದೊಳಗ ಕಟಕಗ ಕೇಳ್ದ ಬಸವಣ್ಣ, ಯಪ್ಪ ಇದು ದಿನ ಹತ್ತಡಿವಿ ತಿರುಗಾಡಿ ಮೈಯುವಂತ ಟಗರ, ಇದು ಯಾಕೆ ಕಟ್ಟಿದಂದಾಗಪ್ಪ ನನ್ನ ಹೊಟ್ಟಿ ಜೀವನ ಅದು.
ಏನ್ ಕೇಳ್ದಾರಿಪ್ಪ? ಹಾ, ನಾ ಇದು
ಇದಕ್ಕೆ ದಿನಾಲು ಇಂಥ ಒಂದು ಎರಡು ಟಗರ ಟಗರ್ ಏನಪ್ಪಾ ಅಂತಂದ್ರೆ ಕಡ್ದು ಮಾರಿದ್ರೆ ನನ್ನ ಉಪಜೀವನ, ನನ್ನ ಹೆಂಡ್ರ ಮಕ್ಕಳು ಬದುಕ್ತಾರ,
ಹೌದು, ನನ್ನ ಸಂಸಾರ ನಡೀತದ.
ನನ್ನ ಸಂಸಾರ ಇದ್ರ ಮೇಲೆ ನಡೀತದೆ ಅಂದಾಗ ಬಸವಣ್ಣಗ ಬಹಳ ಇದು ತ್ರಾಸ ಆಗಿಬಿಡ್ತು.
ಹೌದು ಹೌದ್ರಿಪ್ಪ.
ದಿನಾಲು ತಿರುಗಾಡಿ ಮೈಯುವಂತ ಒಂದು ಟಗರಿಗೆ ಕಡಿತೀರಂದ್ರೆ ನನಗ ಬಹಳ ತೊಂದರೆ ಆಲಕತ್ತಿದ್. ಎಟ್ಟಕ್ಕೆ ಕುಡ್ತೀಯಪ್ಪ ಅಂದಾಗಪ್ಪ ನನಗ ಬಹಳ ಆದ್ರೆ ಎಲ್ಲಾ ಕೊಡುವುದು ಹತ್ತು ರೂಪಾಯಿಗೆ ಇದು ಮಾರಬಹುದು.
ಹೌದ್.
ಅವಾಗ ಬಸವಣ್ಣ ಹೇಳ್ತಾನ, ಏ ತಮ್ಮ ಹತ್ತು ಬೇಡ, ನಿನಗೆ ಇಪ್ಪತ್ತು ರೂಪಾಯಿ ಕೊಡ್ತೀನಿ ಅಂತ ತಿಳ್ಕೊಂಡು ಇಪ್ಪತ್ತು ರೂಪಾಯಿ ಕೊಟ್ಟು ಟಗರು ತಗೊಂಡು ಬಂದ ಪುಣ್ಯಾತ್ಮ.
ಹಾ ಹಾ ಹೌದ್.
ಇದು ಪ್ರಯತ್ನದಿಂದ ಇನ್ನ ಮುಂದದ ಕೆಲಸ.
ಪ್ರಯತ್ನ. ಹೌದ್. ಇನ್ನಾದು ಬಹಳದ ಮುಂದ
ಕರೆ ತಂದಿರ್ತಕ್ಕಂಥ ಟಗರು ಕಲ್ಯಾಣ ಪಟ್ಟಣದೊಳಗೆ ಎಲ್ಲವರಿಗೆ ಏನಪ್ಪಾ ಅಂತಂದ್ರೆ ಹೈಲಿಕತ್ತು ಜನ ಹೇಳಕತ್ರು ಬಸವಣ್ಣನವ್ರಿಗೆ.
ಏನಂತ್ರಿಪ್ಪ?
ಯಪ್ಪ ಇದು ಎದಕ್ಕೆ ತಂದಿದ್ದು, ಇದು ಮಂದಿಗೆ ಹೈದು ತೊಂದರೆ ಮಾಡ್ಲಿಕತ್ತದ, ಇದಕ್ಕೆ ಎಲ್ಲರೂ ಒಯ್ದು ಬಿಟ್ಟು ಬಾ ಅಂತ ಹೇಳಿದಾಗ ಬಸವಣ್ಣನವ್ರು ಏನು ಮಾಡಿದ್ರು?
ಆಹಾ, ಏನ್ ಮಾಡಿದ್ರಿಪ್ಪ?
ಅದೇ ಟಗರು ತಂದು ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಸರವೂರ ಗ್ರಾಮಕ್ಕೆ ಬಂದು ಶಾಂತ ಮುತ್ತಯ್ಯನವರು ಹತ್ತಿರ ಬರ್ತಾರ.
ಹೌದ್.
ಹೌದಿಲ್ಲ?
ಹಾ
ಶಾಂತ ಮುತ್ತಯ್ಯನವರು ಹತ್ತಕ್ಕೆ ಬಂದು ಕೇಳ್ತಾರಪ್ಪ, ಇದೊಂದು ಟಗರು ನೀನು ಕುರಿ ಒಳಗೆ ಮೈಸೋ ಸಾಕೈತಪ್ಪ ಅಂತಂದ್ರೆ ಮುಂದೆ ತಂದು ನನಗೆ ಬಿಡು ಅಂದಾಗ ಯಾಕಾಗತ್ತಪ್ಪ ಅದು?
ಹೌದ್.
ಯಾಕಾಗಲ್ದು? ಇಟ್ಟೆಲ್ಲ ನನ್ನ ಸಾವಿರ ಕುರಿ ಮೈತಾವ್ದ್ರಾಗ ನಿಂದೊಂದು ಟಗರ್ ನನಗೇನು ವಾಜ್ಯ ಆಗ್ತದೆ ಬಿಡು ಅಂದಾಗ ಯಾಕಾಗಲ್ಲ ತಿಳ್ಕೊಂಡು ಟಗರು ಬಿಟ್ಟು ಬಂದ.
ಆಹಾ,
ಮುಂದೆ ಬಹಳ ದಿನ ಗತಿಸದ ಬಳಕ ಟಗರು ವಯಸ್ಸೋಗಿ ಸತ್ತು ಬಿಡ್ತು, ಸತ್ತು ಬಿಡ್ತು.
ಹೌದ್. ಹಾ ಹಾ,
ಆ ಟಗರು ತಗೊಂಡ ಟಗರದ ಭೋಗದೊಳಗೆ ಏನದ, ಪ್ರಾರಬ್ಧ ಭೋಗದೊಳಗೆ ಸತ್ತದ ಸತ್ತು ಬಿಟ್ಟದದು.
ಏನದು? ಹೌದ್.
ಅದೇ ಟಗರು ಹೊತ್ತುಕೊಂಡು ಎಲ್ಲಿ ಅದು ಕೇಳಿದ್ರೆ ಬೀದರ್ ಜಿಲ್ಲಾ ಬಸವ ಕಲ್ಯಾಣ ಪಟ್ಟಣಕ್ಕೆ ಬಂದ.
ಕಲ್ಯಾಣ. ಹೌದ್.
ಬಸವ ಕಲ್ಯಾಣ ಪಟ್ಟಣಕ್ಕೆ ಬಂದ.
ಆಹಾ,
ಬಸವ ಕಲ್ಯಾಣ ಪಟ್ಟಣದೊಳಗೆ ಬಸವಣ್ಣನವರು ಮುಂದೆ ಬಂದು ಹೇಳ್ತಾನೆ, ಪಾನಿ ಕೊಟ್ಟಿದ್ದ ಟಗರ ಅದಕ್ಕ ಈಸು ದಿನ ಮೈಸಿದೆ, ಇವತ್ತೇನಾಗ್ಯದ ಅಂತ ಕೇಳಿದ್ರೆ ಅದು ಸತ್ತದ ತಗೊಂಡ ಅಂದ.
ಹಾ ಹಾ, ಹೌದ್ ಹೌದ್ ಹೌದ್ರಿಪ್ಪ.
ಅವಾಗ ಬಸವಣ್ಣವ್ರು ಹೇಳ್ತಾರ, ಯಪ್ಪ ನಾನು ಈ ಕೊಡುವಂತ ಸಂದರ್ಭದೊಳಗೆ ಟಗರಿ ಹ್ಯಾಂಗಿತ್ತು?
ಆಹಾ, ಹೆಂಗಿತ್ತು?
ಜೀವಂತ ಕೊಟ್ಟಿನಿ ನಿನಗ, ಜೀವಂತ ಕೊಟ್ಟಿನಿ, ನೀ ಸತ್ಯದ ಕೊಟ್ಟಿದ್ದು ನ್ಯಾಯ ಅಲ್ಲ, ಇದು ನ್ಯಾಯ ಅಲ್ಲ.
ಹೌದು, ನನಗ ಹಾ ಅಲ್ಲ ಅಲ್ಲ,
ಅವಾಗ ಸರೂರು ಶಾಂತ ಮುತ್ತಯ್ಯನವ್ರು ಏನು ಮಾಡಿದ್ರು?
ಪ್ರಯತ್ನ.
ಪ್ರಯತ್ನ ಅನ್ನೋಕ್ಕಿಂತ ಅಲ್ಲಿ ಭಗವಂತನ ಮೇಲೆ ಅಗಾಧವಾಗಿರ್ತಕ್ಕಂಥ ನಂಬಿಕೆಯನ್ನು ಇಟ್ಟು ಪ್ರಯತ್ನವನ್ನು ಇಟ್ಟುಕೊಂಡು ತಮ್ಮ ಭಂಡಾರ ಚೀಲದೊಳಗಿರ್ತಕ್ಕಂಥ ಭಂಡಾರವನ್ನ ಟಗರಿನ ಮೇಲೆ ಹೊಡೆದಾಗ ಏನಾಯ್ತು?
ಹಾ ಹಾ, ಹೌದ್. ತಗರ.
ಸತ್ತಿರ್ತಕ್ಕಂಥ ಟಗರಿ ಎದ್ದು ಬಿಡ್ತು ಪುಣ್ಯಾತ್ಮ.
ಹೌದು ಹೌದ್ರಿಪ್ಪ, ಹೌದು ಹೌದು.
ಹೌದಿಲ್ಲ? ಯಾಕಂದ್ರೆ ಜಗತ್ತಿನೊಳಗ ಪ್ರಾರಬ್ಧ ಭೋಗ ಇಲ್ಲ ಅನ್ನೋಕ್ಕಿಂತ ಅದನ್ನೂ ಆದ, ಅದಕ್ಕೆ ನಾವು ಅಲ್ಲಗಳಿದು ಬೇಡ.
ಹಾ ಆಹಾ,
ಆದ್ರೆ ನಾವು ಪ್ರತಿಯೊಂದು ಹೆಜ್ಜೆ ಇಡಬೇಕಾದ್ರ ಅಲ್ಲಿ ಪ್ರಯತ್ನ ಅನ್ನುವಂಥದ್ದು ಬಹಳ ಬೇಕಾಗ್ಯದ,
ಹಾ, ಖರೆ. ಇಲ್ಲಿ ನಮಗ ಹಾಡಿಕೆ ತರಿಸ್ಬೇಕಾದ್ರೂ ಪ್ರಯತ್ನ ಮಾಡಿ ಕರೆಸ್ಯಾರ.
ಬಹಳ ಪ್ರಯತ್ನ ಅದ್ರಿ.
ಹಾ, ಶಿವನಿಗೆ ಮತ್ತು ಸಿಂದಗಿನೇ ಕೂಡಿಸ್ಬೇಕಂತೇಳಿ ಹೆಂಗ ಪ್ರಯತ್ನ?
ಇದನ್ನ ಬಹಳ ಪ್ರಯತ್ನ ಮೇಲಾಗಿ ಅಲ್ಲುವಣ್ಣ ಸಿಂದಗಿ ಭೂತಾಳ ಸರ್ ಮೇಳ ಕರ್ಸ್ಬೇಕಂತೇಳಿ ಇದು ಮೂರನೇ ವರ್ಷ ಪ್ರಯತ್ನ ಮಾಡ್ಯಾರು.
ಹೌದ್ ಹೌದ್
ಹಿಂದೆ ಎರಡು ವರ್ಷ ಪ್ರಯತ್ನ ಮಾಡ್ಯಾರ, ಖರೆ ಅವ್ರ ಪ್ರಯತ್ನಾಗ
ಹೌದ್.
ಹಾ.
ಫಲ ಸಿಕ್ಕಿದ್ರೆ ಬ್ಯಾರೆ ಕಡೆ ಕಾರ್ಯಕ್ರಮ ಇದ್ರಿಂದ ನಾವು ಸಿಕ್ಕಿಲ್ಲ.
ಹೌದು.
ಈ ವರ್ಷ ಏನೋ ಅವರ ಪ್ರಯತ್ನದಿಂದ ಏನಾಯ್ತು ಅಂತ ಕೇಳಿದ್ರೆ ಇವತ್ತಿನ ದಿವಸ ಇಲ್ಲಿ ಬಂದು ನಾವು ಕಾರ್ಯಕ್ರಮ ಮಾಡ್ಲಿಕ್ಕೆ ಅವಕಾಶ ಆಗ್ಯದ.
ಈ ವರ್ಷ ನಾವು ಸಿಕ್ಕೇವು. ಹೌದು. ಆಗ್ಯದ ಆಗ್ಯದ.
ಹೌದಿಲ್ಲ?
ಹೌದು.
ಅದಕ್ಕೆ ಇರ್ಲಿ, ಯಾಕಂದ್ರೆ ಜಗತ್ತಿನೊಳಗ ಪ್ರಯತ್ನ ಅನ್ನುವಂಥದ್ದು ಬಹಳ ದೊಡ್ಡದದ, ಶ್ರೇಷ್ಠದನ್ನುವಂತ ಮಾತನ್ನು ಹೇಳಿ ಈಗ ಬಹಳ ಮಾತುಗಳನ್ನು ಹೇಳಲಾರ್ದೆ ಒಂದು ಯಥಾ ಪ್ರಕಾರ ನಾಲ್ಕು ನುಡಿ ಚಾಲ ಹಾಡಿ ಮತ್ತೆ ನಮ್ಮ ಸರಿಜೋಡಿ ಕಲಾವಿದರಿಗೆ ಪಾಳೆ ಹೋಗ್ತದ.
ಶ್ರೇಷ್ಠದ. ಹಾ. ಆಹಾ. ಹಾ.
ತಾವೆಲ್ಲರೂ ಭಕ್ತಿಯಿಂದ ಇದೇ ರೀತಿ ಆಲಿಸ್ಬೇಕಂತ ತಿಳ್ಕೊಂಡು ನನ್ನ ಮೇಲಿನ ತೃಪ್ತಿಯಿಂದ ಕೇಳ್ಕೊತಾ ಇದ್ದೀನಿ.
ಹೌದು ಹೌದ್ರಿಪ್ಪ, ಹೌದು.
ಹಲೋ. ಅಮೃತ ಬಾಯ ಕಣ್ಣೀರ ತೆಗೆದ ಹೋಗಿ ಹಿಡಿದಾಳ ಬಾಗಿಲ ತೋಳ ಅಳತಾಳ ಗಳ ಗಳ ತಾಯಿ ಆಯಿ ತಳ ಮಳ ಅಳತಾಳ ಗಳ ಗಳ ತಾಯಿ ಆಯಿ ತಳ ಮಳ. ಅಮೃತ ಬಾಯ ಕಣ್ಣೀರ ತೆಗವ, ಅಮೃತ ಬಾಯ ಕಣ್ಣೀರ ತೆಗವ, ಹೋಗಿ ಹಿಡದಾಳ ಬಾಗಿಲ ತೋಳ, ಅಳತಾಳ ಗಳ ಗಳ ತಾಯಿ ಆಗಿ ತಳ ಮಳ, ಅಳತಾಳ ಗಳ ಗಳ ತಾಯಿ ಆಗಿ ತಳ ಮಳ.